ಕನ್ನಡ ವಿಷಯದಲ್ಲಿ ನೂರಕ್ಕೆ ನೂರು ಅಂಕ ಪಡೆದ ಲಕ್ಷ್ಮೀಬಾಯಿಗೆ ಕಸಾಪದಿಂದ ಸನ್ಮಾನ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಶಿರ್ಕೋಳ ಗ್ರಾಮದ ಮರಿಗೌಡರ್ ಪಾಟೀಲ್ ರವರ ಮನೆಯಲ್ಲಿ ಶಿರೂರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಲಿತು ಎರಡು ಕವನ ಸಂಕಲನ ರಚಿಸಿದ ಪ್ರತಿಭಾವಂತ ಯುವ ಕವಿತ್ರಿ ಹಾಗೂ ಹುರಕಡ್ಲಿ ಅಜ್ಜ ವಾಣಿಜ್ಯ ಪದವಿ ಪೂರ್ವ ಕಾಲೇಜು ಧಾರವಾಡದಲ್ಲಿ ಅಧ್ಯಯನ ಮಾಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪದವಿ ಪೂರ್ವ ಪರೀಕ್ಷೆಯಲ್ಲಿ ಡಾಕ್ಟರ್ ಮಂಜುನಾಥ್ ಹೊನ್ನಕಳವರ್ ಇವರ ಮಾರ್ಗದರ್ಶನದ ಅಡಿಯಲ್ಲಿ ಕನ್ನಡ ವಿಷಯದಲ್ಲಿ ನೂರಕ್ಕೆ ನೂರು ಅಂಕ ಪಡೆದ ಕುಮಾರಿ ಲಕ್ಷ್ಮೀಬಾಯಿ ಎಸ್ ಪಾಟೀಲ್ ರವರಿಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತದ ವತಿಯಿಂದ ಸನ್ಮಾನ ಮಾಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕಲ್ಲನಗೌಡ ಪಾಟೀಲ್, ನಿಂಗನಗೌಡ ಪಾಟೀಲ್, ಕಲ್ಲಪ್ಪ ಅರೋಣದ್, ಮಲ್ಲನಗೌಡ ಗದ್ಗೆಪ್ಪ ಗೌಡರ್, ರುದ್ರಗೌಡ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು.
ಬಹಳಷ್ಟು ಹೆಮ್ಮೆ ಅನಿಸ್ತಾ ಇದೆ. ಲಕ್ಷ್ಮೀಬಾಯಿ ಪಾಟೀಲ್ ಇವಳು ಮೊನ್ನೆ ದ್ವಿತೀಯ ಆ, ವಾಣಿಜ್ಯ ವಿಭಾಗದಲ್ಲಿ ಕನ್ನಡ ವಿಷಯದಲ್ಲಿ ನೂರಕ್ಕೆ ನೂರು ಅಂಕ ಪಡ್ಕೊಂಡು ಮತ್ತು ಕಾಲೇಜಿಗೆ ಪ್ರಥಮ ಸ್ಥಾನ ಪಡ್ಕೊಂಡು, ವಿಶೇಷವಾಗಿ ನಮ್ಮ ನವಲಗುಂದ ತಾಲೂಕಿನ ಆ, ಶಿರೂರ ಗ್ರಾಮದ ಆ, ಮಗಳು ಮತ್ತು ನಮ್ಮ ಊರಿನ ಒಂದು ಸಂಬಂಧಿಕರು ಹೌದು. ಹೀಗಾಗಿ ಇವತ್ತು ಶಿರ್ಕೋಳ ಗ್ರಾಮದಲ್ಲಿ, ಅದು ನಮ್ಮ ಆ ಊರಿನ ಪ್ರಖ್ಯಾ ಪ್ರಖ್ಯಾತ ಅಂದ್ರೆ ದೊಡ್ಡ ಮನೆತನ, ಪಾಟೀಲ್ರ ಮನೆತನ ಅಂದ್ರೆ ಅಂತ ಒಂದು ಕುಟುಂಬದಲ್ಲಿ ಇವತ್ತು ನಾನು ಅವಳಿಗೆ ಸನ್ಮಾನ ಮಾಡ್ತೇನೆ. ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಅವಳು ಇನ್ನೂ ಹೆಚ್ಚಿನ ಸ್ಥಾನಮಾನ ಪಡ್ಕೊಳ್ಳಿ. ಏನು ಬಿಕಾಮ್ ಏನೋ ಅಧ್ಯಯನ ಮಾಡ್ತಾಳ, ಆ ಬಿಕಾಮ್ದಲ್ಲಿ ಸದ್ಯಕ್ಕ ಆ ಕಾಲೇಜಿನ ಪ್ರಿನ್ಸಿಪಾಲ್ ಹೇಳಿ ಆ ಫೀ ಅನ್ನು ಸದ್ಯ ಕಡಿಮೆ ಮಾಡಿಸಿ, ಮುಂದೆ ಏನೇ ಯಾವುದೇ ಒಂದು ಸಾಧನೆ ಮಾಡಿದ್ರೆ ಅವಳು ಹೆಚ್ಚಿನ ರೀತಿಯಿಂದ ಸಹಾಯ ಸಹಕಾರ ಮಾಡ್ತಾನೆ. ಅಷ್ಟೇ ಅಲ್ಲ, ಅವಳು ಹೈಸ್ಕೂಲ್ ಇದ್ದಾಗ ಸಹಿತಕ್ಕ ಒಂದು ಕವನ ಸಂಕಲನ ಮಾಡಿದ್ಲು, ಪ್ರೀತಿ ಹರಕೆ ಅಂತೇಳಿ. ಮತ್ತೊಂದು ಎರಡನೇ ಕವನ ಸಂಕಲನ ಇದೆ. ಆ ಕವನ ಸಂಕಲನ ಸಹಿತಕ್ಕ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನಾನು ಬಿಡುಗಡೆ ಮಾಡ್ತೇನೆ ಮತ್ತು ಒಳ್ಳೆಯ ಸಾಹಿತಿಗಳು ತರಿಸಿ ಹೆಚ್ಚಿನ ಒಂದು ಪ್ರಚಾರವನ್ನು ಕೊಡ್ತೇನೆ ಅಂತ ಹೇಳ್ತಾ, ಇನ್ನೂ ಹೆಚ್ಚು ಸಾಹಿತ್ಯದ ಆಸಕ್ತಿ ಬೆಳೆಸ್ಬೇಕು ಹೇಳ್ತಾ, ನೀನು ಇನ್ನೂ ಹೆಚ್ಚು ಒಳ್ಳೆಯ ಭವಿಷ್ಯ ಬರ್ಬೇಕು ಹೇಳ್ತಾ, ನಿನ್ನ ಒಂದು ಪ್ರಾಮಾಣಿಕತೆಗೆ ನ್ಯಾಯ ಸಿಕ್ಕ ಸಿಗತ್ತೆ. ಅಷ್ಟೆಲ್ಲ ಏನೇನು ದ್ವಿತೀಯ ಪ- ಪರೀಕ್ಷೆಯ ಒಂದು ಇದೆಲ್ಲ ಇದನ್ನು ಸದ್ಯಕ್ಕೆ ಆ ಉತ್ತರ ಪತ್ರಿಕೆ ನೋಡಿದಾಗ ಬಹಳ ಖುಷಿ ಆಯ್ತಲ್ಲ. ಆ ಉತ್ತರ ಪತ್ರಿಕೆ ನೋಡಿದಾಗ ಎಷ್ಟು ಚೆನ್ನಾಗಿ ಒಬ್ಬ ಪದವೀಧರ ಆ, ಒಂದು ಎಂ ಎ ಆದಂತಹ ಒಬ್ಬ ವಿದ್ಯಾರ್ಥಿ ಸದ್ಯಕ್ಕೆ ಬರಲು ಸಾಧ್ಯ, ಅಷ್ಟು ಚೆನ್ನಾಗಿ ನೀ ಬರ್ದಿಪ್ಪ, ನೀನು ಇನ್ನೂ ಒಳ್ಳೇದಾಗತ್ತೆ ಹೇಳಿ ಆ ಶುಭ ಕೋರಿ ನನ್ನ ಮಾತು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.